ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿನಗಾಗಿ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನಿಸಿದಲ್ಲಿ ದಯವಿಟ್ಟು ನನಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಸಂಚಿಕೆ ಶುರುವಿನಲ್ಲಿ ದಾಮೋದರ್ ತುಂಬ ಕೋಪದಲ್ಲಿರ್ತಾನೆ. ಅದಕ್ಕೆ ಕಾರಣ ಶೆಟ್ರು ಇನ್ಮುಂದೆ ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ, ನನ್ನ ಕಡೆಯಿಂದ ಯಾವ ಡೀಲು ನಿನಗೆ ಸಿಗಲ್ಲ, ನೀನು ಅಡ್ಡದ ಹತ್ರ ಬರಲು ಬೇಡ, ನೀನೇನಾದ್ರೂ ಮತ್ತೆ ಅಡ್ಡದ ಹತ್ರ ಬಂದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ದಾಮೋದರ್ ಹತ್ರ ಇರೋ ಎಲ್ಲಾ ಸಂಬಂಧನೂ ಶೆಟ್ರು ಕಳ್ಕೊಂತಾರೆ. ಇದಕ್ಕೆ ಕಾರಣ ವಿಕ್ರಮ್ ಅಂತ ವಿಕ್ರಮ್ ಮೇಲೆ ದಾಮೋದರ್ ತುಂಬಾನೇ ಕೂಗಾಡಕ್ಕೆ ಶುರು ಮಾಡ್ತಾನೆ. ಆಗ ವಿಕ್ರಮ್, ನಾನೇನ್ ಮಾಡ್ದೆ ಪಾಪ ಅಂತ ಕೇಳಿದಾಗ, ನೀನೇನು ಮಾಡಿಲ್ಲ ಕಣೋ, ನೀನು ಮದುವೆ ಆಗಿ ಇವಳನ್ನ ಯಾವಾಗ ಈ ಮನೆ ಕರ್ಕೊಂಡ್ ಬಂದ್ಯೋ ಆವತ್ತೇ ನಮ್ಮ ಮನೆ ನೀರಲ್ಲಿ ಮುಳುಗೋದಂಗಾಯ್ತು. ಎಷ್ಟು ವರ್ಷದಿಂದ ಕನ್ಸು ಕಟ್ಕೊಂಡು ಕಟ್ಟಿರೋ ನನ್ನ ಈ ಸಾಮ್ರಾಜ್ಯನ ಒಂದೇ ಸರಿಗೆ ಮುಳುಗಿಸ್ಬಿಟ್ಟಿಯಲ್ಲೋ. ಆವತ್ತು ಈ ಮನೆ ಒಳಗಡೆ ಅವಳು ಬಂದಾಗ್ಲೇ ಅವಳನ್ನ ಈ ಮನೆಯಿಂದ ಒದ್ದು ಓಡಿಸು, ಮನೆಯಿಂದ ಹೊರಗಡೆ ಹಾಕು ಅಂತ ನಾನು ಕೇಳಿದೆ. ಆದ್ರೆ ನೀನೇನು ಹೇಳ್ದೆ? ಇವಳು ನನ್ನ ಹೆಂಡತಿ, ನಾನು ಎಲ್ಲಿ ಇರ್ತಾಳೋ ಇರ್ತೀನೋ ಅಲ್ಲೇ ಇವಳು ಇರ್ತಾಳೆ ಅಂತ ಹೇಳಿದೆ. ಇವಾಗ ನೋಡು, ಅವಳಿಂದ ನಾವೆಲ್ಲರೂ ಬೀದಿಗೆ ಬೀಳೋ ಪರಿಸ್ಥಿತಿ ಬಂತು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸುಮ್ಮನೆ ಯಾರ್ಯಾರ ಮೇಲೆ ಕೂಗಾಡ್ಬೇಡಿ ಪಾಪ, ಇದರಲ್ಲಿ ನಮ್ಮ ತಪ್ಪೇನೂ ಇಲ್ಲ, ನೀವು ತಪ್ಪು ಮಾಡಿದ್ದು ಮಾಡ್ಬಿಟ್ಟು ನಮ್ಮ ಮೇಲೆ ಹಾಕಿದ್ರೆ ಹೇಗೆ ಅಂತ ವಿಕ್ರಮ್ ಕೇಳಿದಾಗ, ನಾನೇನ್ ತಪ್ಪು ಮಾಡಿದೆ ಅಂತ ದಾಮೋದರ್ ಕೇಳ್ತಾನೆ. ನೀವು ಇರೋ ಸತ್ಯ ಎಲ್ಲನೂ ಹೇಳಿದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಅಮ್ಮನ ವಿಷಯನ ಶೆಟ್ರ ಹತ್ರ ಮುಚ್ಚಿಟ್ಟಿದ್ದು ನೀವು. ಹಾಗೆ ರಿಸೆಪ್ಷನ್ ಮಾಡಿ ಅಂತ ನಾನೇನಾದರೂ ಕೇಳಿದ್ನಾ? ನಿಮ್ಮ ಸ್ವಾರ್ಥಕ್ಕೆ ರಿಸೆಪ್ಷನ್ ಇಟ್ಕೊಂಡ್ರಿ, ಅದರಲ್ಲಿ ಏನೇನೋ ಆಗೋದ್ರೆ ಅದ್ರಲ್ಲಿ ನನ್ನ ತಪ್ಪೇನು ಅಂತ ವಿಕ್ರಮ್ ಹೇಳಿದಾಗ, ಮುಚ್ಚೋ ಬಾಯಿ ಸಾಕು, ಇಷ್ಟು ಚಿಕ್ಕ ವಯಸ್ಸಿಂದ ಭುಜದ ಎತ್ತರಕ್ಕೆ ಬೆಳೆಸಿದ್ದಕ್ಕೆ ನನ್ನನ್ನೇ ಪ್ರಶ್ನೆ ಮಾಡೋ ಮಟ್ಟಕ್ಕೆ ಬೆಳೆದ್ಬಿಟ್ಟಿಯಲ್ಲ ನೀನು. ಹೆಂಡತಿ ಸೆರ್ಗಿಟ್ಕೊಂಡು ಈ ಥರ ಎಲ್ಲ ಮಾತಾಡೋದಕ್ಕೆ ನಾಚಿಕೆ ಆಗಲ್ವೇನೋ ನಿನ್ ಜನ್ಮಕ್ಕೆ? ನಿನ್ನನ್ನು ಹುಲಿ ಥರ ಸಾಕಿದ್ದೆ, ನೀನು ಈ ಥರ ಇಲಿ ಆಗ್ತೀಯ ಅಂತ ಗೊತ್ತೇ ಇರಲಿಲ್ಲ. ನಿನಗೆ ಇನ್ಮೇಲೆ ಈ ಮನೆಯಲ್ಲಿ ಜಾಗ ಇಲ್ಲ, ಮನೆ ಬಿಟ್ಟು ತೊಲಗು ಅಂತ ದಾಮೋದರ್ ಹೇಳಿದಾಗ, ಪಾಪ ಅಂತ ಕೇಳ್ತಾನೆ ವಿಕ್ರಮ್. ನಿಜನೇ ಹೇಳ್ತಾ ಇದ್ದೀನಿ, ನೀನು ಚಲಾವಣೆಯಲ್ಲಿ ಇಲ್ದಿರೋ ಒಂದು ನಾಣ್ಯ, ನಿನ್ನನ್ನು ಇಟ್ಕೊಂಡು ನನಗೆ ಯಾವ ಪ್ರಯೋಜನನೂ ಇಲ್ಲ, ಅದಕ್ಕೆ ನೀನು ಈ ಮನೆಯಿಂದ ಹೊರಗಡೆ ನಡೀತಾ ಇರು. ನಿನ್ನಿಂದ ಇವತ್ತು ನಾನು ಶೆಟ್ರು ಮುಂದೆ ಅವಮಾನ ಅನುಭವಿಸಿದೆ. ನಿನ್ನನ್ನ ನಂಬ್ಕೊಂಡು ಎಷ್ಟೆಲ್ಲ ಡೀಲನ್ನ ಕೈಗೆ ಎತ್ಕೊಂಡಿದ್ದೆ, ಆದ್ರೆ ಶೆಟ್ರು ಎಲ್ಲ ಡೀಲನ್ನು ವಾಪಸ್ ತಗೊಂಡು ಇವತ್ತು ನಮ್ಮನ್ನೆಲ್ಲ ಬೀದಿ ಪಾಲು ಮಾಡ್ಬಿಟ್ರು. ಅದಕ್ಕೆ ಎಲ್ಲದಕ್ಕೂ ನೀನೇ ಕಾರಣ, ಇನ್ಮೇಲೆ ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಆವತ್ತು ನೀನು ನನ್ನ ಮಾತಿಗೆ ಬೆಲೆ ಕೊಟ್ಟಿಲ್ವೋ ಆವತ್ತೇ ನಿನ್ ಪಾಲಿಗೆ ನಾನು ಸತ್ತೋಗ್ಬಿಟ್ಟೆ. ನನ್ನನ್ನ ಮೀರಿ ನಿನ್ ಜೀವನದಲ್ಲಿ ಇನ್ಯಾರೋ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ನನ್ನ ಪಾಲಿಗೂ ನೀನು ಸತ್ತೋಗ್ಬಿಟ್ಟೆ. ಇನ್ ಮುಂದೆ ನೀ ನನ್ನನ್ನ ತಂದೆ ಅಂತ ಕರಿಬೇಡ, ನಾನ್ ನಿನ್ನ ಮಗ ಅಂತ ಅನ್ಕೊಳ್ಳಲ್ಲ, ನಿನ್ನಿಂದ ತೊಲಗ್ತಾ ಇರು ಅಂತ ದಾಮೋದರ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ವಿಕ್ರಮ್ಗೆ ತುಂಬಾನೇ ಬೇಜಾರಾಗತ್ತೆ. ಪಪ್ಪ ಒಂದ್ ನಿಮಿಷ ನನ್ನ ಮಾತು ಕೇಳಿ ಅಂತ ಹೇಳಿದಾಗ, ಸುಮ್ಮನೆ ತೊಲಗು ಅಂತ ಹೇಳ್ದೆ ಅಂತ ದಾಮೋದರ್ ಜೋರಾಗಿ ಕಿರಿಸ್ತಾರೆ. ಅದನ್ನ ಕೇಳಿಸ್ಕೊಂಡು ವೀರಂಗೆ ತುಂಬಾ ಖುಷಿ ಆದ್ರೆ, ರೀ ನೀವೇನ್ ಮಾಡಕ್ ಹೊರಟಿದ್ದೀರಾ ಅಂತ ಶಕುಂತಲ ಕೇಳಕ್ ಬಂದಾಗ, ಬಾಯಿ ಮುಚ್ಚು ನೀನು, ಎಲ್ಲ ಆಗಿದ್ದು ನಿನ್ನಿಂದ, ನೀನು ಯಾವತ್ತು ಈ ಮನೆ ಕಾಲಿಟ್ಯೋ ಆವತ್ತೇ ಎಲ್ಲನೂ ಹಾಳಾಗೋಯ್ತು, ಹೋದವಳು ಹೋಗ್ಬೇಕಿತ್ತು, ಮತ್ತೆ ಯಾಕೆ ನನ್ನ ಜೀವನಕ್ಕೆ ಬಂದು ವಕ್ರಿಸ್ಕೊಂಡಿದ್ಯಾ, ಆವತ್ತು ನೆಮ್ಮದಿ ಇರ್ಲಿಲ್ಲ ನಿನ್ನಿಂದ, ಇವತ್ತು ಮತ್ತೆ ನೆಮ್ಮದಿ ಹಾಳಾಗೋಯ್ತು ಅಂತ ಶಕುಂತಲಂಗೆ ದಾಮೋದರ ಬೈಯಕ್ ಶುರು ಮಾಡಿದಾಗ ಅದನ್ನ ಕೇಳಿಸ್ಕೊಂಡು ವೈಶುಗೆ ತುಂಬಾನೇ ಬೇಜಾರಾಗ್ತಿತ್ತು. ಆಗ ಇದೆಲ್ಲ ಬೇಕಿತ್ತ ನಿನ್ಗೆ, ಇಲ್ಲಿಗೆ ದೊಡ್ಡದಾಗಿ ಏನೋ ಗೌರವ ಸಿಗುತ್ತೆ ಅಂತ ಬಂದ್ಯಾ, ಇಷ್ಟು ದಿನ ಹೇಗೂ ನಾವು ಕಷ್ಟಪಟ್ಟು ಒಂಟಿಯಾಗಿ ಬದುಕಿದ್ದೀವಿ ತಾನೆ, ಹಾಗೆ ಬದುಕ್ಬೋದಿತ್ತು, ಇದೆಲ್ಲ ಯಾಕೆ ಬೇಕಿತ್ತು, ಎಲ್ಲರ ಹತ್ರ ಚೀತು ಅನ್ಸ್ಕೊಂಡು ಈ ತರ ಬದುಕೋದು ಒಂದ್ ಬದುಕ, ಈ ತರ ಬದುಕೋದಕ್ಕಿಂತ ಏನಾದ್ರೂ ತಗೊಂಡು ಸತ್ತೋಗೋದು ವಾಸಿ ಅಂತ ವೈಶು ಹೇಳಿದಾಗ, ಇನ್ನಿ ಯಾಕೆ ಬದುಕಿದ್ಯಾ, ಹೋಗಿ ಈಗ ಹೇಳ್ದೆ ಅಲ್ಲ ಆ ಕೆಲ್ಸನೇ ಮಾಡು ಅಂತ ದಾಮೋದರ್ ಹೇಳಿದಾಗ, ಪಾಪ ವಿಕ್ರಮ್ ಜೋರಾಗಿ ಕಿರಿಸ್ತಾನೆ, ನನ್ಗೇನ ಬೇಕಾದ್ರೂ ಹೇಳಿ, ಇನ್ನೊಂದ್ಸರಿ ನನ್ನ ತಂಗಿ ಸುದ್ದಿಗೆ ಬಂದ್ರೆ ನಾನ್ ಸುಮ್ಮನೆ ಇರೋದಿಲ್ಲ, ನನ್ನ ಪಪ್ಪ ಅನ್ನೋದನ್ನು ನೋಡಲ್ಲ ಅಂತ ವಿಕ್ರಮ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ದಾಮೋದರ್ಗೆ ಹಾಗೆ ವೀರಂಗೆ ತುಂಬಾನೇ ಶಾಕ್ ಆದ್ರೆ ವೈಶುಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿ ತನಕ ಟೇಕ್.